Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಎಲ್ಲರೂ ಕುಶಲವಾಗಿ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಇವತ್ತು ನಾನು ಒಂದು ಝಟ್ಪಟಾಗಿ ಆಗೋ ಬೆಂಡೆಕಾಯಿ ಪಲ್ಯ ತೋರಿಸ್ತಾ ಇದ್ದೀನಿ. ಇದು ಕ್ಯಾರಿಯರ್ಗಳಿಗೆ, ಮಕ್ಕಳಿಗೆ ಇಷ್ಟ ಆಗುತ್ತೆ ಕ್ಯಾರಿಯರ್ಗೆ ಮಾಡಿಕೊಡೋಕ್ಕೆ. ಸೊ ಫಸ್ಟು ಒಂದು ದಪ್ಪ ತಳದ ಪಾತ್ರೆಗೆ ಒಂದು 2 ಚಮಚದಷ್ಟು ಎಣ್ಣೆ, ಜೀರಿಗೆ ಜೊತೆಗೆ ಒಂದು ಚಮಚದಷ್ಟು ಓವಿನ ಕಾಳು ಸೇರಿಸ್ಕೊಳ್ಳಿ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಬೆಂಡೆಕಾಯಿ ಇದಕ್ಕೆ ಹೊಂದ್ಕೊಂಡು ಬರುತ್ತೆ ರುಚಿ. ಸೊ ಇದೆರಡು ಚಟ್ಕುಟ್ಟಿದ ಮೇಲೆ ನೆಕ್ಸ್ಟ್ ನಾವು ಈರುಳ್ಳಿ ಹಾಕ್ಕೋತೀವಿ. ಸೊ ಓವಿನ ಕಾಳು ಹಾಕಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ಈರುಳ್ಳಿ ಹೆಚ್ಚಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಕ್ವಾಂಟಿಟಿ ಈರುಳ್ಳಿ ಬೆಂಡೆಕಾಯ್ದು ಫಿಕ್ಸ್ಡ್ ಏನಿಲ್ಲ, ನಿಮ್ಮ ಇಷ್ಟದ ಪ್ರಕಾರ ಹಾಕ್ಕೋಬೋದು. ಎರಡು ಸಮ ಇರ್ಬೋದು, ಇಲ್ಲ ಈರುಳ್ಳಿ ಜಾಸ್ತಿ ಬೆಂಡೆಕಾಯಿ ಜಾಸ್ತಿ ಹೇಗಾದರೂ ನಡೆಯುತ್ತೆ, ತೊಂದರೆ ಇಲ್ಲ. ಸೊ ಇದನ್ನು ಸ್ವಲ್ಪ ಇದು ಒಂದು ತುಂಬ ಏನು ಬಾಡಿಸ್ಬೇಕಾಗಿಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಏಕೆಂದರೆ ಮತ್ತೆ ಬೆಂಡೆಕಾಯಿ ಜೊತೆನೂ ಬೇಯುತ್ತೆ ಈರುಳ್ಳಿ. ಸೊ ತುಂಬ ಹೊತ್ತು ಬಾಡಿಸ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಸಾಫ್ಟ್ ಆಯಿತು ಅನ್ಸಿದ ತಕ್ಷಣ ಬೆಂಡೆಕಾಯಿ ಸೇರಿಸ್ಕೊಳ್ಳೋಣ. ಸೊ ಬೆಂಡೆಕಾಯಿನ ನಾನು ಹೆಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಹಾಕಿದ್ಮೇಲೆ ಹಗುರವಾದ ಕೈನಲ್ಲಿ ಒಂದೆರಡು ಸತಿ ಕೂಡಿಸ್ಕೊಳ್ಳೋಣ. ತುಂಬ ಕೂಡಿಸಿದ್ರೆ ಒಂದ್ಸಲಿ ಒಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಹೀಗೆ ಒಂದ್ಸಲಿ ಕೈ ಆಡಿಕೊಂಡು ಅದು ಬೇಯೋಕ್ಕೆ ಬಿಟ್ಬಿಡೋಣ. ಬೆಂಡೆಕಾಯಿ ತುಂಬ ಹೊತ್ತೇನು ಹಿಡಿಯಲ್ಲ, ಒಂದು ಬೇಗನೆ ಬೆಂದ್ಬಿಡುತ್ತೆ. ಯೂಶ್ವಲಿ ಬೆಂಡೆಕಾಯಿ ಅಡುಗೆಗಳಲ್ಲಿ ಏನು ಅಂದರೆ ಸ್ವಲ್ಪ ಲೋಳಿ ಬರೋ ಚಾನ್ಸ್ ಇರುತ್ತೆ, ಸ್ಲೈಮಿ ಟೆಕ್ಸ್ಚರ್ ಅಂತಲ್ಲ ಅದು. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಥ್ರೂ ಔಟ್ ಆ ಡಿಶ್ನ ಮುಚ್ಚಬಾರ್ದು, ಬೇಯಬೇಕಾದ್ರೆ ಮುಚ್ಚಿಬಿಟ್ಟು ಬೇಯಿಸಿದ್ರೆ ಲೋಳಿ ಬಂದುಬಿಡುತ್ತೆ. ಸೊ ಓಪನ್ ಆಗಿ ಇಟ್ಕೊಂಡು ಬೇಯಿಸಿ. ಮತ್ತು ಬೆಂಡೆಕಾಯಿ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಅದು ಬೀಜ ಸ್ವಲ್ಪ ಹೊರಗೆ ಬರೋಕ್ಕೆ ಶುರುವಾಗುತ್ತೆ, ಅಂದರೆ that is when ಬೆಂದಿದೆ ಅಂತ ಅದು ಕನ್ಫರ್ಮ್ ಆಗುತ್ತೆ. ಆವಾಗ ನಾನು ಈ ಮಸಾಲೆಗಳು ಸೇರಿಸ್ಕೊತಾ ಬರ್ತಾಯಿದ್ದೀನಿ. ಈಗ ನೋಡಿ ರೆಡಿ ಅಷ್ಟಾಗಿದೆ. ಸೊ ಫಸ್ಟು ಅಚ್ಕಾರದ ಪುಡಿ ಹಾಕಿದೆ, ಇದು ಆಮ್ಚೂರ್ ಪೌಡರು, ಆಮೇಲೆ ಗರಂ ಮಸಾಲ. ಸೊ ಇದಿಷ್ಟು ಹಾಕಿ ಒಂದು ಸತಿ ಕೂಡಿಸ್ಕೊಳ್ಳೋಣ. ನಾನು ಇನ್ನೂ ಉಪ್ಪು ಹಾಕಿಲ್ಲ, ಯಾಕೆಂದರೆ ಉಪ್ಪು ಹಾಕಿದ್ರೆ ಸ್ವಲ್ಪ ನೀರು ಬಿಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಆದಷ್ಟು ಕೊನೆಗೆ ಹಾಕ್ಕೋಬೇಕು ಉಪ್ಪನ್ನ. ಇದಿಷ್ಟಾಗಿ ಮಸಾಲೆನೂ ಸ್ವಲ್ಪ ಬೆಂದ ವಾಸನೆ ಬಂದ ಮೇಲೆ ಉಪ್ಪು ಸೇರಿಸ್ತಾ ಇದ್ದೀನಿ. ಆಮೇಲೆ ಕೊನೆಗೆ ಒಂದು ಸಣ್ಣ ಸೈಜಿನ ಟೊಮ್ಯಾಟೊ, ಇದು ಆಪ್ಷನಲ್ಲು ಬಟ್ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಸೊ ಇದು ದಪ್ಪ ದಪ್ಪಕ್ಕೆ ಹೆಚ್ಚಿ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ತುಂಬ ಬೇಯಕ್ಕೆ ಬಿಡಬೇಡಿ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಸುಮ್ಮನೆ ಎಲ್ಲ ಹೊಂದ್ಕೊಂಡು ಪಲ್ಯ ಇದಾಗಿ ಬರುತ್ತೆ, ತುಂಬ ಬಿಡಿ ಬಿಡಿ ಆಗದೆ ಇರಲಿ ಅಂತ ಟೊಮೆಟೊ ಹಾಕಿರೋದು. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಇದು ಮಿಸ್ ಮಾಡಬೇಡಿ, ಚೆನ್ನಾಗಿರುತ್ತೆ ಹಾಕಿ. ಸೊ ಇದಿಷ್ಟು ನಮ್ಮ ಪಲ್ಯ ರೆಡಿ ಆಯಿತು ನೋಡಿ. ಸೊ ನಾವು ಬೆಂಡೆಕಾಯಿ ಹೆಚ್ಚಿಟ್ಕೊಂಡು ರೆಡಿ ಇದ್ದರೆ ಒಂದು 10-15 ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ಕ್ಯಾರಿಯರ್ಗಳಿಗೆ ಕಳ್ಸೋಕ್ಕೆ ಚೆನ್ನಾಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ. ಆಮೇಲೆ ಈ ಥರ ಮಾಡಿದ್ರೆ ನಿಮಗೆ ಆ ಬೆಂಡೆಕಾಯಿ ಪಲ್ಯದಲ್ಲಿ ಲೋಳಿನೂ ಇರಲ್ಲ, ಚೆನ್ನಾಗಿ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.